ನಮ್ಮ ಶಾಸಕರ ಜೊತೆಲಿ ನೀವು ಸಮೇತ ಅವ್ರಿಗೊಂದು ಲೆಟರ್ ಕೊಟ್ಟಿದ್ವಿ, ಒಂದು ಸೇರಿ ಧ್ವನಿಪಡಿಸ್ರಿ. ಎಲ್ಲ ಬೆಳೆ ರಾಗಿ, ಗೋಧಿ, ಬೇರೆ ಇತರ ಬೆಳೆಗಳಿಗೆ ಹೇಗೆ ಉಚಿತವಾಗಿ ಹತ್ತು ಎಚ್ ಪಿ ಒಳಗಡೆ ಅವ್ರು ಕೊಡ್ತಾ ಇದ್ದಾರೆ. ಮೀಟರ್ ರಹಿತ ನೀವು ನೋಡ್ಬೇಕು, ಮಂಡ್ಯ ಮತ್ತೆ ಮದ್ದೂರು ಆ ಭಾಗದಲ್ಲಿ ನಾನು ಹೋಗಿದ್ದೀನಿ, ಮೀಟರ್ ಹಾಕೋದ್ ಬಿಡ ಅವ್ರು ಬಿಟ್ಟು ಇಲ್ಲ, ಅವ್ರು ಹಾಕೂ ಇಲ್ಲ. ಅದ್ ಎಷ್ಟು ಬೇಕೋ ಅಷ್ಟು ಕರೆಂಟ್ ಹೊಡ್ಕೊಳ್ತಾರೆ. ಮೀಟರ್ ಇದ್ರೆ ಅಲ್ವಾ ರೆಕಾರ್ಡಿಂಗ್ ಆಗೋದು, ಇಷ್ಟು ಯೂನಿಟ್ ಇಷ್ಟು ಅಂತ. ಮೀಟರ್ it ಇಟ್ಮೇಲೆ ಏನಾಗುತ್ತೆ, ಬಿಲ್ ಜನರೇಟ್ ಆಗುತ್ತೆ. ಬಿಲ್ ಜನರೇಟ್ ಆದ್ಮೇಲೆ ಏನಾಗುತ್ತೆ, ನೀವು ಸಾಲ್ಗಾರರಾಗ್ತೀರ. ಇಷ್ಟು ಬಾಧ್ಯತೆ ಇದೆ ಸರ್ಕಾರಕ್ಕೆ ಅಂತ. ಆ ಭಾಗದಲ್ಲಿ ಮೀಟರ್ ಹಾಕೋಕೆನೆ ಬಿಡೋದಿಲ್ಲ, ಇಲ್ಲಿವರೆಗೆ ಬಿಟ್ಟಿಲ್ಲ. ನಮಗ್ ಅದೇ ರೀತಿಯಲ್ಲಿ ನಮ್ಗೆ ಮೀಟರ್ ರಹಿತವಾದಂತ ಒಂದು ಕನೆಕ್ಷನ್ ಕೊಡಿ ನಮ್ಗೆ ಯಾವುದೇ ಇದ್ರು. ಈಗ ಸರ್ಕಾರ ಏನಾಗಿದೆ, ನಮ್ಮ ಬೊಮ್ಮಾಯಿ ಸರ್ಕಾರ ಕಾಫಿ ಬೆಳೆಗಾರರಿಗೆ ಈ ವಿಚಾರದಲ್ಲಿ ಒಂದು ಸೆಷನ್ ಅಲ್ಲಿ ಅಪ್ಪಚ್ಚು ಬೇಕು ಮೊದಲು, ಅಲ್ಲಿಂದ ಸರ್ಕಾರ ಅದನ್ನ ರೈತರ ಖಾತೆಗೆ ಹಾಕುವಂಥದ್ದು. ನಾನು ಅದಕ್ಕೆ ಮುಖ್ಯಮಂತ್ರಿಯವ್ರ ಜೊತೆಲೂ ಹೇಳಿದ್ದೀನಿ, ನಮ್ಗೀಗ ಏನು cooperative society V S S ಎಲ್ಲ ಮೂರು ಲಕ್ಷ ಐದು ಲಕ್ಷ ನೀವು ಸಾಲ ಕೊಡ್ತೀರಾ, ಅದಕ್ಕೆ ನಾವು ಬಡ್ಡಿ ಕಟ್ಟೋದಿಲ್ಲಲ್ವಾ? ಆರ್ ಬಿ ಐಗೆ ನೀವು ಬಡ್ಡಿ ಕಟ್ತೀರಾ ಸರ್ಕಾರದ ವತಿಯಿಂದ, ಹಾಗೇನೆ ಡೈರೆಕ್ಟ್ ನೀವು ಹೆಂಗೆ ಸರ್ಕಾರ ಡೈರೆಕ್ಟ್ ಆಗಿ ಕಟ್ತೀರಾ ಅದನ್ನು ಇದೇ ರೀತಿಯಲ್ಲಿ ಇದನ್ನು ಮಾಡಿ. ಯಾಕೆ ನೀವು ರೈತರು ಕಟ್ಟಬೇಕು ಅಂತ ಹೇಳ್ತೀರಾ ಅಂತ. ರೈತ ಕಟ್ಲಿಕ್ಕೆ ಹೋದ್ರೆ ನಾನು ಬೇಕಾದ್ರೆ ಬರೆದು ಕೊಡ್ತೀನಿ, ಸರ್ಕಾರಗಳ ಐದು ವರ್ಷಕ್ಕೆ ಒಂದ್ಸತಿ ಬದಲಾವಣೆಗಳಾಗ್ತಾ ಇರುತ್ತೆ. ಇವತ್ತು ಅಂಗವಿಕಲರೇ ಎಷ್ಟೋ ಜನ ನನಗೆ ಪೆನ್ಷನ್ ಸಿಕ್ಕಿಲ್ಲ ಅಂತ ಬರ್ತಾ ಇದ್ದಾರೆ. ಅರವತ್ತು ವರ್ಷದ ಮೇಲ್ಪಟ್ಟಂತ ವಿಧವೆಗಳು ಇನ್ನೊಬ್ರು ನಮ್ಗೆ ಪೆನ್ಷನ್ ಸಿಕ್ಕಿಲ್ಲ ಅಂತ ಬರ್ತಾ ಇದ್ದಾರೆ. ಸಂಬಳಗಳು ಸಿಗ್ತಾ ಇಲ್ಲ ಅಧಿಕಾರಿಗಳಿಗೆ. ಇದು ಒಂದ್ಸ ಈ ಸರ್ಕಾರ ಆ ಸರ್ಕಾರ ಅಂತ ಹೇಳ್ತಿಲ್ಲ. ಇಂಥ ಒಂದು ಸಂದರ್ಭ ಬಂದಾಗ ಖಂಡಿತ ನಾವು ಕಟ್ಟಿದ ಹಣ ನಮಗ್ ವಾಪಸ್ ಬರಲ್ಲ. ಅದಕ್ಕೋಸ್ಕರ ಇದನ್ನ ಏನಿದೆ ಸರ್ಕಾರ ಕಟ್ಟುವಂಥದ್ದಾಗ್ಲಿ, ಡಿ ಬಿ ಟಿ ಯೋಜನೆಯ ವಿಚಾರದಲ್ಲಿ ತುಂಬಾ ಜನ ಹೇಳ್ತಾರೆ ನಂದು ಒಂದ್ ಲಕ್ಷ ಇದೆ, ಎರಡು ಲಕ್ಷ ಇದೆ, ನಾನು ಕಟ್ ಮಾಡ್ತಾರೆ, ನಾನು ಕಟ್ಬಿಡ್ಲಾ, ಕಟ್ ಕಟ್ಟಿದ ಮೇಲೆ ಹೋಯ್ತು ನಿಮ್ದು. ಓ ಇವನು ಚೆನ್ನಾಗಿ ಹೊಟ್ಟೆ ತುಂಬಿರೋ ರೈತ, ಹಣಕ್ಕೆ ತೊಂದರೆ ಇಲ್ಲ, ಕಟ್ಟಿದ್ದಾನೆ. ಯಾರು ಕಟ್ಟಿಲ್ಲ ಅವನಿಗೆ ನಮ್ಮ ಹೋರಾಟವೋ ಇನ್ನೊಂದು ಕೊನೆಗೆ ಏನು ಬೆನಿಫಿಟ್ ಸಿಕ್ಕುತ್ತೆ ಅಂಥವ್ರಿಗೆ ಅದು ಸಿಕ್ಲಿಕ್ಕೆ ಸಾಧ್ಯ ಇದೆ. ಇನ್ನೊಂದು ನಮ್ಗೆ ಏನು ಪತ್ರ ಮುಖಾಂತರ ಬರೆದು ಕೊಟ್ಟಿದ್ದಾರೆ ಅಂದ್ರೆ, ಕೊಡಗಿನ ಇತ್ತೀಚಿನ ರೋಡ್ ಕಂಡೀಷನ್ ನಿಜವಾಗಿಯೂ ಕೆಲವು ಭಾಗದಲ್ಲಿ, ಅದರಲ್ಲೂ ಸೋಮವಾರಪೇಟೆ ಭಾಗದಲ್ಲಿ ಇರ್ಬೋದು, ಮೊನ್ನೆ ಆ ಕಾಲೂರು ಕುಂಬಾರಗಡಿಗೆ ಭಾಗದಲ್ಲಿ ಕರೆದಿದ್ರು, ಹೋಗಿದ್ವಿ. ನೀವು ಒಂದ್ಸತಿ ಬಂದು ನೋಡಿ ಅಂತೇಳಿ ಫೋಟೋ ತಕೊಂಡ್ರು. ಆ ರೋ ರೋಡ್ ಹೇಗಿದೆ ಅಂದ್ರೆ ಒಂದು ಮೂರು ಇಂಚು ಮೂರುವರೆ ಇಂಚು ಆ, ದೊಡ್ಡ ದೊಡ್ಡ ಜಲ್ಲಿ ಹಾಕಿದ್ದಾರೆ. ಹೆಜ್ಜೆ ಸಮೇತ ನಾವು ಶೂ ಹಾಕಿದ್ರು ಅದ್ರ ಮೇಲೆ ಕರೆಕ್ಟ್ ಆಗಿ ಒಂದು ಹೆಜ್ಜೆ ಹಾಕಿ ನಡಿಲಿಕ್ಕಾಗೋದಿಲ್ಲ. ಆ ವಯಸ್ಸಾದಂಥವರೆಲ್ಲ ಬಂದಿದ್ರು, ನೋಡಿದ್ವಿ ಅಲ್ಲಿ, ಅದನ್ನ ಫೋಟೋನು ತಕೊಂಡು ನಮ್ಮನ್ನೆಲ್ಲ ರೌಂಡ್ ಆಗಿ ನಿಲ್ಸಿ ಅಷ್ಟು ಜನ ರ- ರಸ್ತೆ ಉದ್ದಕ್ಕೂ. ಇಂಥ ಬಹುಶಃ ಸೋಮವಾರಪೇಟೆಯ ಶಾಸಕರ ಗಮನ ಸೆಳಿಬೇಕಾಗುತ್ತೆ, ನಮ್ಮ ಸೋಮವಾರಪೇಟೆ ಭಾಗದಿಂದ ಬಂದಂಥವ್ರು. ಹಾಗೇನೆ ಕೆಲವು ಭಾಗದಲ್ಲಿ ಆ, ನಮ್ಮ ವಿರಾಜಪೇಟೆ ತಾಲೂಕು ಇರ್ಬೋದು, ಪೊನ್ನಂಪೇಟೆ ತಾಲೂಕಲ್ಲೂ ಕೆಲವು ರೋಡ್ಗಳು ಆ ಥರ ಇದೆ. ಅದನ್ನ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರನ್ನ ಒಂದ್ಸತಿ ಅಟ್ಲೀಸ್ಟ್ ಪ್ಯಾಚ್ ವರ್ಕ್ ಮಾಡೋದನ್ನ ನಾವು ಒಂದು ಮೆಮೊರೇಂಡಮ್ ಮುಖಾಂತರ ಕೇಳೋಣ. ರೋಡ್ ರಸ್ತೆ, ಯಾಕಂದ್ರೆ ಪ್ರತಿಯೊಬ್ಬನು ಏನು ನಾವು ಇವತ್ತು ಜೀಪ್ ಕಾರ್ ಇಟ್ಕೊಂಡಿದೀವಿ, ನಾವು ರೋಡ್ ಟ್ಯಾಕ್ಸ್ನ ಫಸ್ಟೇ ಕಟ್ಬಿಟ್ಟಿದ್ವಿ. ಆ ಹಣ ಸರ್ಕಾರದ ಹತ್ರ ಇದೆ. ನಮಗೆ any time twenty four bar seven ನಮಗೆ ಒಳ್ಳೆ ಮೋಟರೇಬಲ್ ರೋಡ್ ಕೊಡುವಂತ ಜವಾಬ್ದಾರಿ ಸರ್ಕಾರದಲ್ಲೂ ಇದೆ, ಜನಪ್ರತಿನಿಧಿಗಳಲ್ಲೂ ಇದೆ. ಅದಕ್ಕೆ ರೋಡ್ನ ಪ್ಯಾಚ್ ವರ್ಕ್ ಮಾಡ್ಲಿಕ್ಕೋ ಅಲ್ಲ ಪಾಟ್ಹೋಲ್ನ ಮುಚ್ಚಲಿಕ್ಕೆ ಇರುವಂತ ಹಣ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಪ್ರತಿಯೊಂದು ವೆಹಿಕಲ್ ಹೊಸದಾಗಿ ನಾವು ಬುಕ್ ಮಾಡ್ದಂಗೆನೆ ನಾವು ರೋಡ್ ಟ್ಯಾಕ್ಸ್ ಕಟ್ಟಿರ್ತೀವಿ. ಅಲ್ಲಿ ತರುವಂತ ಕಾರ್ಮಿಕರು ಇವರು ಒಂದು ಭಾಗದಿಂದ ಒಂದು ಭಾಗಕ್ಕೆ ಆಳುಗಳನ್ನ ಸಾಗಿಸಿ, ಈಗ ಎಲ್ಲೋ ಬಾಳಲೆ ಭಾಗದಲ್ಲಿ ಕಾಲೋನಿಲಿರೋ ಆಳನ್ನ ಕುಟ್ಟಕ್ಕೆ ತರ್ತಾರೆ, ಕುಟ್ಟದಲ್ಲಿರುವಂತನ ಅಲ್ಲಿಗೆ ತರ್ತಾರೆ. ಲೇಬರ್ ಸ್ಕೇರ್ಸಿಟಿ, ಆಳುಗಳ ಕೊರತೆ ಇವರೇ ಉದ್ಭವ ಮಾಡ್ತಾರೆ ಅಂತ ಹೇಳುವಂಥದ್ದು. ಇದಕ್ಕೆ ಆರ್ ಟಿ ಒ ಜೊತೆಲಿ ಒಂದು ಲೆಟರ್ ಅನ್ನು ಬರೆದಿದ್ದೀವಿ. ಎಲ್ಲ ಪ್ರತಿಯೊಂದು ಇದನ್ನ ಚೆಕ್ ಮಾಡಬೇಕು ನೀವು, ಇಂಥ ಮಾಡೋ ದಂಧೆ ಮಾಡುವಂಥದ್ದು ಇದನ್ನ ಲೇಬರ್ ದಂಧೆ ಈ ಪಿಕಪ್ ಅವ್ರು ಬಾಡಿಗೆ ಹೊಡಿಯೋರು ಮಾಡ್ತಾ ಇದ್ದಾರೆ. ಹಾಗಾಗಿ ಏನ್ ಮಾಡ್ತಾರೆ, ಎಲ್ಲಿ ತೋಟದ ಮಾಲೀಕರಿಗೆ ಆಳ್ ಸಿಗೋದಿಲ್ಲ, ಏ ನಾನು ಏಳ್ನೂರು ರೂಪಾಯಿ ಕೊಡ್ತಾ ಇರೋನು ಎಂಟ್ನೂರು ರೂಪಾಯಿ ಕೊಡ್ತೀನಿ ಕರ್ಕೊಬಾಪ, ನನ್ನ ಒಂದು ವಾರದ ಕೆಲಸ ಇದೆ, ಎಂಟ್ನೂರು ವೇಜ್ ರೈಸ್ ಆಯ್ತಾ. ಇನ್ನೊಬ್ಬ ಏನ್ ಮಾಡ್ತಾನೆ, ಅವನಿಗೇನೋ ಬೇರೆ ಕೆಲಸ ಇರುತ್ತೆ, ಆಯ್ತು ನನ್ನ ಹತ್ರ ಕರ್ಕೊಂಡ್ ಬಾ, ಇಲ್ಲ ಸರ್ ಎಂಟ್ನೂರಿಗೆ ಬರಕ್ಕಾಗಲ್ಲ ಅಂದ್ರೆ ಒಂಬೈನೂರು ಕೊಡ್ತೀನಿ. ಹೀಗೆ ಇದನ್ನ ನಿಜವಾಗಿ ಕಾರ್ಮಿಕನಿಗೆ ಕೊಡುವಂತ ಕೆಲಸ ಮಾಡ್ತಿಲ್ಲ. ಈ ಜೀಪ್ ಯಾರು ನಡೆಸ್ತಾ ಇದ್ದಾರೆ ಅವರು ಹಣ ಮಾಡ್ತಾ, ಅವನು ಎರಡು ಜೀಪು ನಾಲ್ಕು ಜೀಪು ಹತ್ತು ಜೀಪ್ ಮಾಡ್ತಾ ಇದ್ದಾನೆ. ಸೊ ಇದು ತಮ್ಮೆಲ್ಲರ ಗಮನದಲ್ಲಿ ಇರಲಿ. ಇನ್ನೀಗ ಕಾಫಿ ಕೊಯ್ಲು ಒಂದು ಅರ್ಧ ಮುಗಿದಂಗೆ ಡಿ ಸಿದಲ್ಲಿ ಲೆಟರ್ ಬರುತ್ತೆ, ನದಿಗಳಿಗೆ ಪಂಪ್ ಸೆಟ್ ಇಡೋದನ್ನ ಬಿಡೋದಿಲ್ಲ ಅನ್ನುವಂಥದ್ದು. ನೀವು ಆವಾಗ ಬರೋದನ್ನ ನೋಡೋದಲ್ಲ, ಇವಾಗಲೇ ಇದನ್ನೆಲ್ಲ ಎಚ್ಚೆತ್ಕೋಬೇಕು. ಎಲ್ಲೋ ಒಂದೋ ಎರಡೋ ರೈತರಿಗೆ ನೋಟಿಸ್ ಆದಂಥ ಸಂದರ್ಭದಲ್ಲಿ ಇಂಥ ವಿಚಾರಗಳು ಬಂದಾಗ, ಹೋದ ವರ್ಷನೂ ಸಮೇತ ನಾವು ಇದನ್ನ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಡಿ ಸಿ ಆಫೀಸಲ್ಲಿ ಮಾಡಿದ್ವಿ. ಇಂಥ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಒಂದು ಕರೆ ಕೊಟ್ಟಾಗ ಅತಿ ಹೆಚ್ಚು ಜನ ಭಾಗವಹಿಸುವಂಥದ್ದು ತಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ತಾವು ಇಂಥ ವಿಚಾರಗಳು ಬಂದಾಗ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ನೋಡಿದ್ರು ಇನ್ನೊಂದು, ನೀವೆಲ್ಲ ಜಾಗೃತರಾಗಿ ಸಂಘಟಿತರಾಗಿ ಇಂಥದಕ್ಕೆ ಒಂದು ನಾವೆಲ್ಲ ಎಲ್ಲ ರೈತರು ಒಂದು ಯೂನಿಟಿಯಲ್ಲಿ ಹೋರಾಟ ಮಾಡೋದನ್ನ ಮಾಡೋಣ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇನ್ನೊಂದು, ಈ ಟಿಂಬರ್ ಕೊಡಬೇಕಾದ್ರೆ ಇದೊಂದು ಹೊಸ ವಿಚಾರ ನಮ್ಮ ಇದಕ್ಕೆ ಬಂತು.
ಮರಗಳು ಕೊಡ್ಬೇಕಾದ್ರೆ ಮೊನ್ನೆ ನಮ್ಮ ತಿತಿಮತಿ ದೇವರಕಾಡು ಭಾಗದಲ್ಲಿ ಒಬ್ರು ಪ್ಲಾಂಟರ್ ಮರ ಕೊಟ್ಟಿದ್ದಾರೆ. ಏನ್ ಮಾಡ್ತಾರೆ ಅಲ್ಲಿ ಒಂದು ಆ ಟ್ಯಾಕ್ಸು ಈ ಟ್ಯಾಕ್ಸು ಮತ್ತೆ ಏನೋ ಒಂದು ರಿಸರ್ವ್ ಫಂಡ್ ಒಂದು ಇಪ್ಪತ್ತೆರಡು ಸಾವಿರ ಕಟ್ಟಬೇಕು. ಅಲ್ಲಿಂದ ಪ್ರಾಪರ್ಟಿ ಸೀಲ್ ಟ್ಯಾಕ್ಸ್ ಅಂತ ಮಾಡಿದ್ದಾರೆ. ಕೇಳಿದಿರಾ ಯಾರಾದ್ರೆ? ಪ್ರಾಪರ್ಟಿ ಸೀಲ್ ಏನಂದ್ರೆ ಯಾವ ಪ್ರಾಪರ್ಟಿಯಿಂದ ಟಿಂಬರ್ ಅದು ಹೋಗೋದು ಅಂತ ಹೇಳಿ ಅದಕ್ಕೊಂದು ಸೀಲ್ ಮಾಡಿ ಕಳಿಸ್ತಾರೆ. ಇದನ್ನ ನಮ್ಮ ವಿರಾಜಪೇಟೆಯ ಡಿ ಎಫ್ ಒ ಏನು ನಾನ್ ಫೋನ್ ಮಾಡಿದೆ ಒಂದ್ಸತಿ ಆಯ್ತು, ಅಲ್ಲಿ ಇನ್ನೊಂದ್ ಸತಿ ಆಯ್ತು, ಮೂರನೇ ಸತಿಯು ಫೋನ್ ಮಾಡಿ ಆತ್ಮ ಕೊಡಪ್ಪ ಯಾಕ ಯಾಕ್ರಿ ಆ ಥರ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೇಕಾರೆ, ಇದು ಒಂದೊಂದು ಬ ಸತಿ ಫೋನ್ ಮಾಡ್ಬೇಕಾರೆ ಯಾವುದೋ ಒಂದು ಫೈಲಲ್ಲಿ ಆ ನ್ಯೂನ್ಯತೆಗಳನ್ನ ಹೇಳ್ತಾನೆ. ಸರ್ ಅವರು ಅದನ್ನೊಂದು ಕಳಿಸ್ಬೇಕು ಸರ್, ಅದು ಮಾಡ್ಲಿಲ್ಲ, ಇನ್ನೊಂದು ಈ ತರ ಒಂದು ಮಾಡ್ಬೇಕು ಸರ್, ಅದು ಮಾಡ್ಲಿಲ್ಲ, ಇದಕ್ಕೊಂದು ಡಿ ಡಿ ತೆಗಿಬೇಕು. ಎಷ್ಟಪ್ಪ ಡಿ ಡಿ ಅದು ಪ್ರಾಪರ್ಟಿ ಸೀಲ್ ಟ್ಯಾಕ್ಸ್ಗೆ? ಅದು ಇಪ್ಪತ್ತೆರಡು ಸಾವಿರ. ಯಾಕೆ ರೈತ ಯಾಕೆ ಕಟ್ಟಬೇಕು? ಅವನ್ ಪಾಪ ರೈತ ಏನ್ ಮಾಡಿದಾನೆ, ಅವನೇ ಪೇಪರ್ನ ಪ್ರೊಸೆಸಿಂಗ್ ಮಾಡ್ತಾ ಇದ್ದಾರೆ. ಅದನ್ನ ಸೈನ್ ಮಾಡೋ ಹಂತ ತನಕ ಇಲ್ಲಿಂದ ಆರ್ ಎಫ್ ಒ ಲೆವೆಲ್ ಇಂದ A C F level, A C F level ಇಂದ ಅಲ್ಲಿಗೆ ಡಿ ಡಿ ಸಿ ಎಫ್ ಗೆ ಹೋಗಿ ಸೈನ್ ಮಾಡ್ಸೋ ತನಕ ಹೆಚ್ಚು ಕಮ್ಮಿ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಆಗಿದೆ. ಆ ಮರ ಕಟ್ ಮಾಡಿರೋದು ಒಂದ್ಸತಿ ಕಟ್ಟಿಂಗ್ ಪರ್ಮಿಷನ್ ಕೊಟ್ಟು ಕೆಳಗೆ ಬಿದ್ಮೇಲೆ ಕ್ರ್ಯಾಕ್ಸ್ ಬರುತ್ತೆ ಮರಕ್ಕೆ. ಆ ಬಿರುಕುಗಳು ಬಂದ್ರೆ ಬಿಸಿಲಲ್ಲಿ ಯಾರು ಮೇನ್ ಇದನ್ನ ಟಿಂಬರ್ ಮರ್ಚೆಂಟ್ಸ್ ಬೈ ಮಾಡ್ಲಿಕ್ಕೆ ಬಂದು ನೋಡಿರ್ತಾರೆ, ಅವ್ರು ಏನ್ ಮಾಡ್ತಾರೆ, thousand rupees thousand two hundred rupees ಇರೋ ಸಿ ಎಫ್ ಟಿನ, ಇಲ್ಲ ಇದು ಸ್ವಲ್ಪ ಬಿರ್ಕ್ ಬಂದಿದೆ ಅಷ್ಟು ಕೊಡಕ್ಕಾಗೋದಿಲ್ಲ, ಒಂಬೈನೂರು ರೂಪಾಯಿ. ಅಲ್ಲ ಆಯ್ತು, ಇದು ನನ್ನ ಕಣ್ಣು ಮುಂದೆಲೇ ಈತ ಫೋನ್ ಮಾಡ್ತಾ ಇದ್ದಾನೆ ಎರಡೆರಡು ದಿವಸಕ್ಕೆ ಉದಾಹರಣೆಗಳು ಫೋಟೋ ತೆಗೆದು ಕಳ್ಸೋದು, ಇದು ನನ್ನ ಕಣ್ಣು ಕಾಣ್ತಾ ಇದೆ, ಹೀಗಿದ್ದಿದ್ದು ಟಿಂಬರ್ ಈ ತರ ಆಯ್ತಲ್ಲ, ಆ ಲಾಕ್ಸ್ ಎಲ್ಲ ಕ್ರ್ಯಾಕ್ ಬಂತಲ್ಲ ಅಂತ. ಕೊನೆಗೆ ಇದನ್ನ ಇಲ್ಲಿಗೆ ನಿಲ್ಸಕ್ ಆಗೋದಿಲ್ಲ ಅಂತೇಳಿ ಬೆಂಗಳೂರು ಅರಣ್ಯ ಭವನದಲ್ಲಿ ನಮ್ಮ ಪಿ ಸಿ ಸಿ ಎಫ್ ಲೆವೆಲಲ್ಲಿ ಮಾತಾಡಿದೆ. ಸಿ ಸಿ ಎಫ್ ಇವರು ನಮ್ಮ ಮನೋಜ್ ಕುಮಾರ್ ತ್ರಿಪಾಠಿ ಇದ್ದಾರೆ, ಅವ್ರ ಹತ್ರನೂ ಮಾತಾಡಿದೆ. ಕೊನೆಗೆ ಡೆಪ್ತ್ಗೆ ಹೋಗಿ ನೋಡ್ಬೇಕಾದ್ರೆ ಏನು ಈ ಪ್ರಾಪರ್ಟಿ ಸೀಲ್ ಅಂತ ಹೇಳುವಂಥದ್ದು, ಈ ಕಾನೂನು ಕರ್ನಾಟಕ ಸರ್ಕಾರವೇ ಮಾಡಿಲ್ಲ, ಕೇರಳ ಸರ್ಕಾರ ಮಾಡಿದೆ. ಕರ್ನಾಟಕದಿಂದ ಹೆಚ್ಚು ಟಿಂಬರ್ಗಳು ಬಂದಾಗ ಅಲ್ಲಿ ಯಾವುದೋ ಈ ಸ್ಮಗ್ಲಿಂಗು ಇನ್ನೊಂದು ಟಿಂಬರ್ ಆಗಿ ಬಂದಂತ ಸಂದರ್ಭದಲ್ಲಿ ಆ ಲಾರಿಗಳನ್ನ ಸೀಸ್ ಮಾಡಿದಾಗ ಈ ಮರ ಎಲ್ಲಿಂದ ಬಂತು ಅಂತ ಐಡೆಂಟಿಫಿಕೇಶನ್ಗೋಸ್ಕರ ಕೇರಳ ಸರ್ಕಾರ ಮಾಡಿದಂಥದ್ದು. ಇದು ಬಾಳಲಿಯ ಇಂಥ ಗ್ರಾಮದಿಂದ ಬಂತು, ಇಲ್ಲ ಇದು ಅಮ್ಮತ್ತಿಂದ ಇಂಥ ಬರ ಅಂತ. ಆವಾಗ ಟು ಟ್ರೇಸ್ the ಯಾವುದು ಓನರ್ಶಿಪ್ ಆಫ್ the land, ಇದು ಎಲ್ಲಿಂದ ಬಂತು, ಯಾರು ನಿಜವಾಗಿ ಟಿಂಬರ್ ಕೊಟ್ಟಿದ್ದಾನ ಅಲ್ಲ ಯಾರೋ ಕದ್ದು ತಂದಿರೋದ ಅಂತ ಹೇಳುವಂಥದ್ದು ಮಾಡ್ಲಿಕ್ಕೋಸ್ಕರ ಅವ್ರು ಮಾಡಿರೋದು. ಈ ಕಾನೂನು ಅಡಿಯಲ್ಲಿ ಲಾರಿಗಳನ್ನ ಚೆಕ್ ಮಾಡ್ಲಿಕ್ಕಾಗ್ಲಿ ದಾಖಲಾತಿಗಳನ್ನ ಚೆಕ್ ಮಾಡ್ಲಿಕ್ಕೆ ಬರೀ ಕೇರಳದ ಪೊಲೀಸ್ ಅರಣ್ಯ ಅಧಿಕಾರಿಗಳಿಗೆ ಅವರ ಬೌಂಡ್ರಿ ಕ್ರಾಸ್ ಆದ್ಮೇಲೆ ಮಾತ್ರ ಅಲ್ಲಿ ಅಧಿ- ಅಧಿಕಾರ ಇರೋದು. ಅಲ್ಲಿ ಈ ಕರ್ನಾಟಕದ ಒಳಗಡೆ ಹೋಗ್ಲಿಕ್ಕೆ ಇವತ್ತು ಚಿಕ್ಕಮಂಗ್ಳೂರಲ್ಲಿ ಕೊಟ್ಟ ಮರ ಚಿಕ್ಕಮಂಗ್ಳೂರ್ಗೆ ಹೋಗ್ಲಿ, ಆ, ಕೊಡಗಿಂದ ಚಿಕ್ಕಮಂಗ್ಳೂರ್ಗೆ ಹೋಗ್ಲಿಕ್ಕೋ, ಇಲ್ಲ ಚಿಕ್ಕಮಂಗ್ಳೂರಲ್ಲಿ ಟಿಂಬರ್ ಕಟ್ಟಾಗಿರೋದು ಕೊಡಗಿಗೆ ಬರ್ಲಿಕ್ಕೋ, ಅಲ್ಲ ಬೆಂಗಳೂರಿಗೆ ಹೋಗ್ಲಿಕ್ಕೋ ಯಾವುದೇ ಒಂದು ಅಡಚಣೆ ಇಲ್ಲ. ಇಂಥ ಒಂದು ಕಾನೂನ ಈತ ಕೇಳ್ಕೊಂಡು ಕೂತಿದ್ದಾನೆ. ಇವನ ಹತ್ರ ಮಾತಾಡ್ಬೇಕಾದ್ರೆ ಈ ಡಿ ಸಿ ಎಫ್ ಹೇಳ್ತಾ ಇದ್ದಾನೆ, ಸರ್ ಕಾನೂನಲ್ಲಿ ಇರೋದ ಮಾತ್ರ ಅಲ್ರಿ, ಇಲ್ಲಿ ತನಕ ಕಾನೂನು ಇರ್ಲಿಲ್ಲ, ನಾನು ಕೇಳಿಲ್ಲ. ಇಲ್ಲ ಸರ್, ಇದಕ್ಕಿಂತ ಮುಂಚೆ ಇದ್ದಂಥ ಡಿ ಸಿ ಎಫ್ ಮತ್ತೆ ಡಿ ಎಫ್ ಅದನ್ನೆಲ್ಲ ಕಣ್ಣು ಮುಚ್ಚಿದ್ದಾರೆ ಸರ್. ಇವನೇನೋ ಬ- ದೊಡ್ಡ ಸತ್ಯ ಹರಿಶ್ಚಂದ್ರ ಅಂತಾರೆ. ಅದ್ನ. ಅದಕ್ಕೂ ಹೇಳ್ದೆ, ಆಯ್ತಪ್ಪ ಅವ್ರ ಕಣ್ಣು ಮುಚ್ಚಿದ ಮೇಲೆ ನೀನ್ ಅದೇ ಕುರ್ಚಿಲ್ ಬಂದು ಕೂರೋದಲ್ವಾ, ರೈತರಿಗೆ ಸಹಾಯ ಆಗುತ್ತಪ್ಪ, ರೈತರನ್ನ ತಲೆಯಲ್ಲಿ ಇಟ್ಕೊಂಡು ಮಾಡು. ಎಲ್ಲೋ ಒಂದು ಐವತ್ತು ಲೋಡೋ ನೂರು ಲೋಡೋ ಒಬ್ಬ ಟಿಂಬರ್ ಮರ್ಚೆಂಟ್ ತಗೊಂಡು ಹೋಗ್ತಿದ್ದಾನೆ ಕಂಪ್ನಿ ಎಸ್ಟೇಟಿನ ಅಂದ್ರೆ ಅವ್ರಿಗೆ ಹಾಕಪ್ಪ ಬೇಕಾರ ಇಪ್ಪತ್ತೆರಡು ಸಾವಿರ, ಒಂದು ಇಂಡಿವಿಜುವಲ್ ರೈತನಿಗೆ ಇದು ತೊಂದರೆ ಆಗುತ್ತೆ ಅಂತ ಹೇಳಿ. ಇಲ್ಲ ಸರ್, ಅದು ಕಾನೂನಲ್ಲಿ ಇರೋದೆ, ಕಾನೂನು ಕಳ್ಸಪ್ಪ ನನ್ಗೆ ಅಂತ ಹೇಳಿ. ಸರ್ ನಾಳೆ ಒಂದಿನ ನಾನು ಅದು ಡಾಕ್ಯುಮೆಂಟ್ ತೆಗೆದು ಕಳಿಸ್ತೀನಿ ಅಂತ ಹೇಳ್ತಾರೆ. ಹೆಂಗ್ ಮಾತಾಡ್ದ ಅಂದ್ರೆ ನನ್ನನ್ನೇ ಒಂದು ಫೂಲ್ ಮಾಡೋ ಮಟ್ಟದಲ್ಲಿ ಮಾತಾಡ್ಬಿಟ್ಟ ಅವನು. ಕೊನೆಗೆ ಲಾಸ್ಟ್ಗೆ ಸಿ ಸಿ ಎಫ್ ಅವ್ರ ಹತ್ರ ಇವ್ರ ಹತ್ರ ತಕೊಂಡೆ, ಮೂರ್ ದಿನ ಆಗಿ ಇವನು ಕಳಿಸ್ಲಿಲ್ಲ. ಅಲ್ಲಿಗೆ ನನ್ಗೆ ಗೊತ್ತಾಯ್ತು ಏನೋ ಇದು. ಅಲ್ಲಿಂದ ಇದ್ರ ಡೆಪ್ತ್ನ ಹುಡ್ಕೋಕೆ ಹೋದೆ. ಕೊನೆಗೆ ನೋಡ್ಬೇಕಾದ್ರೆ ಸಿ ಸಿ ಎಫ್ ಅವರು ಮಡಿಕೇರಿಯಲ್ಲಿ ಇವ್ರನ್ನ ಕರೆದು ಮೀಟಿಂಗ್ ಮಾಡಿ ಹೇಳ್ತಾರೆ, ಮನುಜಿ give me one day time, ನಾನು ಒಂದ್ ಸ್ವಲ್ಪ ಮಾ ಅವನಿಗೆ ಅವನಿಗೆ ನನ್ನ ಹತ್ರನೂ ಹಾಗೆ ಹೇಳಿದ್ದಾನೆ, ಡಾಕ್ಯುಮೆಂಟ್ ತರ ಕೇಳಿದ್ದೀನಿ ಅಂತ. ಕೊನೆಗೆ ಇಲ್ಲ, ಇಮಿಡಿಯೇಟ್ ಆಗಿ ಇದು ಇಷ್ಟ ಆದ್ಮೇಲೆ ಅವನು ಮಡಿಕೇರಿ ಕರೆದಾದ್ಮೇಲೆ ಕೊಟ್ಟು ಕಳ್ಸ್ಬಿಟ್ಟಿದ್ದಾನೆ ಫೈಲ್ನ, ಕೊಟ್ಬಿಡಪ್ಪ ಬೇಗ ಅಂತ ಹೇಳಿ ತಿಥಿಮತಿಗೆ ಬಂದು ತಲುಪ್ತು ನೋಡ್ರಿ ಅವ್ನ ಫೈಲ್ ದೇವ್ರಪುರದವ್ರದ್ದು. ಹೀಗೆ ತುಂಬಾ ವಿಷಯ ಇದೆ. ಇದೊಂದು ಉದಾಹರಣೆನ ತಮ್ಗೆ ಹೇಳಿದ್ದೀನಿ. ತಾವು ಯಾರಾದ್ರೆ ಈ ತರದ ವಿಚಾರ ಇವನ್ ಟಿಂಬರ್ ಮರ್ಚೆಂಟ್ಗೂ ನೀವು ಕೊಟ್ಟಿದ್ರು, ಇದೆಲ್ಲ ಇಷ್ಟು ಖರ್ಚಾಯ್ತು ಅಂತ ಬಿಲ್ ಕೊಡ್ಬೇಕಾದ್ರೆ ಪುನಃ ರೈತಂದೇ ಅಮೌಂಟ್ ಕಟ್ ಮಾಡಿ ಟಿಂಬರ್ನ ತಗೊಂಡು ಕೊಡ್ತಾನೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.